ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಅಭ್ಯಾಸ ಮಾಡ್ತಿದ್ದೀರಾ ಅಲ್ವಾ? ಎಲ್ಲರೂ ಮನೇಲೇ ಇರಬೇಕು, ಅಭ್ಯಾಸದಲ್ಲಿ ತೊಡಗಬೇಕು, ಆಯಿತಾ? ಈ ದಿನ ನಾವು ನಾಲ್ಕನೇ ಮೈಲಿಗಲ್ಲಿನಲ್ಲಿ ಐವತ್ತೇಳು ಮೆಟ್ಟಿಲು ಸಂಖ್ಯೆಯಿಂದ ಅರವತ್ತೆರಡರವರೆಗೆ ಅಭ್ಯಾಸವನ್ನು ಮಾಡೋಣ. ಮೆಟ್ಟಿಲು ಸಂಖ್ಯೆ ಐವತ್ತೇಳರಲ್ಲಿ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಸೂಚನೆಯನ್ನು ಗಮನಿಸಿ, ಚಿತ್ರವನ್ನು ಗಮನಿಸುತ್ತಾ ಆ ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯವನ್ನು ಸ್ಫುಟವಾಗಿ ಅಂದವಾಗಿ ಪುಸ್ತಕದಲ್ಲಿ ಅಭ್ಯಾಸ ಪುಸ್ತಕದಲ್ಲಿ ಬರೀತೀರಾ. ಮೊದಲನೇ ಚಿತ್ರವನ್ನು ಗಮನಿಸಿ. ಇಲ್ಲಿ ಇಬ್ಬರು ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಇಬ್ಬರು ಮಕ್ಕಳು ಗಿಡ ನೆಡಲು ಗುಂಡಿ ತೋಡುತ್ತಿದ್ದಾರೆ ಅಲ್ವಾ? ಈ ಚಿತ್ರದಲ್ಲಿ ಮಕ್ಕಳು ಗಿಡ ನೆಡುತ್ತಿದ್ದಾರೆ ಅಲ್ವಾ? ಮಕ್ಕಳು ಗಿಡಕ್ಕೆ ನೀರು ಹಾಕುತ್ತಿದ್ದಾರೆ. ಈ ರೀತಿಯಾಗಿ ನೀವು ಚಿತ್ರವನ್ನು ಗಮನಿಸಿ ಮೂರು ಚಿತ್ರಗಳಿಗೂ ಸೂಕ್ತ ವಾಕ್ಯವನ್ನು ಸ್ಫುಟವಾಗಿ ಬರೆಯಿರಿ ಅಭ್ಯಾಸ ಪುಸ್ತಕದಲ್ಲಿ, ಆಯಿತಾ ಮಕ್ಕಳು? ಮಕ್ಕಳೇ, ಅದೇ ರೀತಿ ಮೆಟ್ಟಿಲು ಸಂಖ್ಯೆ ಐವತ್ತೆಂಟರಲ್ಲಿ ಸೂಚನೆಯನ್ನು ಗಮನಿಸಿ ಅಲ್ಲಿರುವ ವಾಕ್ಯಗಳನ್ನು ಚಿತ್ರಕ್ಕೆ ಸರಿ ಹೊಂದುವಂತೆ ಜೋಡಿಸಬೇಕು. ಮೊದಲನೇ ಚಿತ್ರಕ್ಕೆ ಸರಿ ಹೊಂದುವ ವಾಕ್ಯ, ಸೋಮು ಮತ್ತು ಸುಮಾ ಪ್ರಾಣಿ ಸಂಗ್ರಹಾಲಯಕ್ಕೆ ಹೋದರು. ಅವರಿಗೆ ಕರಡಿ ಎಂದರೆ ತುಂಬ ಖುಷಿ. ಮೂರನೆಯ ಚಿತ್ರ, ಸುಮಾ ಪಂಜರದಲ್ಲಿರುವ ಹುಲಿಯನ್ನು ನೋಡುತ್ತಿದ್ದಾಳೆ. ಮರದ ಮೇಲಿರುವ ಗಿಳಿಗಳನ್ನು ಸೋಮು ನೋಡುತ್ತಿದ್ದಾನೆ. ಕೊನೆಯ ಚಿತ್ರಕ್ಕೆ ಸನ್ ಸರಿ ಹೊಂದುವ ವಾಕ್ಯ, ಅಲ್ಲಿ ಅನೇಕ ಪ್ರಾಣಿಗಳನ್ನು ನೋಡಿದರು. ಹೀಗೆ ಅಭ್ಯಾಸ ಪುಸ್ತಕದಲ್ಲಿ ವಾಕ್ಯಗಳನ್ನು. ಮೆಟ್ಟಿಲು ಸಂಖ್ಯೆ ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು ಈ ಮೂರು ಕಾರ್ಡ್ಗಳು ವಾಚಕಗಳಾಗಿದ್ದು, ಇಲ್ಲಿ ಲೋಗೋ ಬಂದು ಪುಸ್ತಕ ಹಿಡಿದು ಓದುತ್ತಿರುವ ಗೊಂಬೆ. ಈ ಮೂರು ವಾಚಕಗಳನ್ನು ಅಭ್ಯಾಸ ಮಾಡಿ ಸರಿಯಾಗಿ ಓದಿ ಕೊಟ್ಟಿರುವ ಕೊನೆಯ ಪ್ರಶ್ನೆಗೆ ಉತ್ತರವನ್ನು ಹೇಳ್ತೀರಾ ಅಲ್ವಾ ಮಕ್ಕಳ? ಮಕ್ಕಳೇ, ನಾಲ್ಕನೇ ಮೈಲಿಗಲ್ಲಿನಲ್ಲಿ ನಿಮಗೆ ಅರವತ್ತೆರಡನೇ ಮೆಟ್ಟಿಲು ಮೆಟ್ಟಿಲು ಸಂಖ್ಯೆಯಲ್ಲಿ ನೀವು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ನನ್ನ ಸಾಧನೆ ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಮೊದಲನೆಯದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕಾಗತ್ತೆ. ಮೊದಲನೆಯ ಪ್ರಶ್ನೆ, ಮನೆಗೆ ಯಾರು ಚಂದ? ಹಾಂ ಮಕ್ಕಳೇ, ಮನೆಗೆ ಮಗು ಚಂದ ಅಲ್ವಾ? ಈ ರೀತಿ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಿತೀರಾ ಅಲ್ವಾ ಮಕ್ಕಳ?
ಎರಡನೆಯ ಮುಖ್ಯ ಪ್ರಶ್ನೆಯಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬುವ ಚಟುವಟಿಕೆ ಇದೆ. ಈ ಚಟುವಟಿಕೆಯಲ್ಲಿ ಬಿಟ್ಟು ಹೋಗಿರುವ ಪದಗಳನ್ನು ನೀವು ತುಂಬಬೇಕಾಗತ್ತೆ. ಉದಾಹರಣೆಗೆ ಒಂದು ಒಂದನೇ ಪ್ರಶ್ನೆ, ಹಾರ್ಯಾಡಿ ಬರುವ ಡ್ಯಾಶ್ ಚಂದ, ಹಾಗೆ ಹಾರ್ಯಾಡಿ ಬರುವ ಗಿಳಿ ಚಂದ. ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಪದ್ಯದ ಸಾಲುಗಳಲ್ಲಿ ಬಿಟ್ಟು ಹೋಗಿರುವ ಬಿಟ್ಟು ಹೋಗಿರುವ ಪದಗಳನ್ನು ತುಂಬಬೇಕಾಗತ್ತೆ. ಹಾವಿನ ಹೆಡಿ ಚಂದ, ಮಾವಿನ ಮಿಡಿ ಚಂದ, ಹಾರ್ಯಾಡಿ ಬರುವ ಗಿಳಿ ಚಂದ. ಹೀಗೆ ಪದ್ಯವನ್ನು ಪೂರ್ಣಗೊಳಿಸಿ ದುಂಡಾಗಿ ಅಭ್ಯಾಸ ಪುಸ್ತಕದಲ್ಲಿ ಬರಿಬೇಕು, ನೋಟ್ ಪುಸ್ತಕದಲ್ಲೂ ಕೂಡ ಬರಿಬೇಕು. ಹಿರಿಯರ ಸಹಾಯ ಪಡೆದು ಈ ಚಟುವಟಿಕೆ ಮಾಡ್ತೀರಾ ಅಲ್ವಾ ಮಕ್ಕಳ? ಹಾಗೆಯೇ ಮುಂದುವರೆದಂತೆ ಅರವತ್ತೆರಡನೇ ಮೆಟ್ಟಿಲಿಗೆ ಸಂಬಂಧಿಸಿದಂತೆ ಇನ್ನೂ ಎರಡು ಚಟುವಟಿಕೆಗಳಿವೆ. ಆ ಚಟುವಟಿಕೆಗಳನ್ನು ನೋಡೋಣ. ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಒಂದೇ ರೀತಿಯ ಚಿತ್ರಗಳನ್ನು ಗಮನಿಸಿ ಆ ಚಿತ್ರಗಳಿಂದ ಚಿತ್ರಗಳಲ್ಲಿ ಇರುವ ಅಕ್ಷರಗಳಿಂದ ಪದವನ್ನು ರಚನೆ ಮಾಡಬೇಕು. ಉದಾಹರಣೆಗೆ ತು ಎನ್ನುವ ಅಕ್ಷರ ಎಲೆಯ ಆಕಾರ, ತು ತೂ ಮತ್ತು ರಿ ಈ ಮೂರು ಅಕ್ಷರಗಳ ಎಲೆಯ ಆಕಾರ ಒಂದೇ ರೀತಿ ಇದೆ. ಆ ಮೂರು ಅಕ್ಷರಗಳನ್ನು ಸೇರಿಸಿ ತುತ್ತೂರಿ ಎನ್ನುವ ಪದ ರಚನೆ ಆಯಿತು. ಹಾಗೆಯೇ ಈ ರೀತಿ ಎಲೆಯ ಆಕಾರ ಅಥವಾ ಮರದ ಆಕಾರ, ತ್ರಿಭುಜದ ಆಕಾರ ಗಮನಿಸಿ ಪದವನ್ನು ರಚನೆ ಮಾಡ್ತೀರಾ ಅಲ್ವಾ ಮಕ್ಕಳ? ಪದಗಳನ್ನು ದುಂಡಾಗಿ ನೋಟ್ ಪುಸ್ತಕದಲ್ಲಿ ಬರಿಬೇಕು. ಹಾಗೆಯೇ ಐದನೇ ಮುಖ್ಯ ಪ್ರಶ್ನೆಯಲ್ಲಿ ಒಂದು ಪ್ಯಾರವನ್ನು, ವಾಕ್ಯದ ವೃಂದವನ್ನು ಕೊಟ್ಟಿದ್ದಾರೆ. ಅದನ್ನು ಸರಿಯಾಗಿ ಅರ್ಥಗರ್ಭಿತವಾಗಿ ಓದಿ ಅದನ್ನು ನೀವು ಕಾಪಿ ಪುಸ್ತಕದಲ್ಲಿ ದುಂಡಾಗಿ ನಕಲು ಮಾಡಬೇಕು. ಈ ನಿಯೋಜಿತ ಕಾರ್ಯವನ್ನು ಮಾಡಿ ನಿಮ್ಮ ಶಿಕ್ಷಕರಿಗೆ ತೋರಿಸ್ತೀರಾ ಅಲ್ವಾ ಮಕ್ಕಳ? ಹಾಗಾದರೆ ನಾವು ನಾಲ್ಕನೇ ಮೈಲಿಗಲ್ಲನ್ನು ಪೂರ್ಣಗೊಳಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಐದನೇ ಮೈಲಿಗಲ್ಲನ್ನು ಪ್ರಾರಂಭಿಸೋಣ. ಅಲ್ಲಿವರೆಗೆ ಅಭ್ಯಾಸದಲ್ಲಿ ತೊಡಗಿ, ನಿರಂತರ ಅಭ್ಯಾಸ ಮಾಡಿ, ಉತ್ತಮ ಅಭ್ಯಾಸ ಮಾಡಿ, ಮನೆಯಲ್ಲೇ ಇರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.